ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಯಾವಾಗ ಈ ನವೀನ್ ಗೌಡ ಇದಕ್ಕೆ ಎಂಟ್ರಿ ಆದನೋ, ಆಗ ಇದಕ್ಕೊಂದು ಮೂರ್ತ ರೂಪ ಸೃಷ್ಟಿಯಾಯಿತು. ಅದರಿಂದ ಅದು ನೇರವಾಗಿ ಡಿ.ಕೆ. ಶಿವಕುಮಾರ್ ಅವರ ಟೇಬಲಿಗೆ ಹೋಯಿತು. ಯಾವಾಗ ಇಂಥ ಒಂದು ಪೆನ್ ಡ್ರೈವ್ ಪ್ರಜ್ವಲ್ ರೇವಣ್ಣದ್ದು ಇದೆ ಅಂತ ಡಿ.ಕೆ.ಶಿ ಟೇಬಲ್ಗೆ ಬಂತು, ಡಿ.ಕೆ.ಶಿ ಅಲರ್ಟ್. ಇದನ್ನು ರಾಜಕೀಯವಾಗಿ ಬಳಸಿಕೊಳ್ಳಲಿಕ್ಕೆ ಅವಕಾಶ ಇದೆಯಾ ಅಂತ ನೋಡಿ.
ಇದೇ ಕಾರಣಕ್ಕಾಗಿ ನಿನ್ನೆ ಕುಮಾರಸ್ವಾಮಿ ಅವರೊಂದು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ರೂವಾರಿಯೇ ಡಿ.ಕೆ.ಶಿ ಅಂತ
ಡಿ.ಕೆ.ಶಿ ಅಂತ ಹೇಳಿದ್ದು ಅದಕ್ಕೆ. ಯಾಕಂದ್ರೆ ಅಲ್ಲಿಂದ ಇದಕ್ಕೊಂದು ಸ್ಕ್ರಿಪ್ಟ್ ರೆಡಿ ಆಗ್ತಾ ಹೋಗ್ತು, ಹೇಗೆ ಮಾಡುವುದು ಅಂತೇಳಿ. ಆಗ ಡಿ.ಕೆ. ಶಿವಕುಮಾರ್ ಅವರು ಈ ಪೆನ್ ಡ್ರೈವನ್ನ ಪಡ್ಕೊಂಡು
ಅವರು ಕೂಡ ಪಡ್ಕೊಂಡಿದ್ದಾರೆ ಅಂದ್ರೆ?
ಯಾಕಂದ್ರೆ ನವೀನ್ ಅವರಿಗೆ ಒಂದು ಕಾಪಿ ಕೊಟ್ಟ.
ಹಾ ಹಾ ಹಾ
ಈಗ ದೇವರಾಜೇಗೌಡರ ಹತ್ರ ಒಂದು ಕಾಪಿ ಇದೆ. ಆಯ್ತಾ? ಮಾಸ್ಟರ್ ಕಾಪಿ ನವೀನ್ ಹತ್ರ ಇದೆ.
ಕಾರ್ತಿಕ್ ಹತ್ರ?
ಅಲ್ಲ, ಕಾರ್ತಿಕ್ ಹತ್ರ ಇದೆ. ಆ ಮಾಸ್ಟರ್ ಕಾಪಿದು ಒಂದು ಕಾಪಿ ದೇವರಾಜೇಗೌಡರ ಹತ್ರ ಇತ್ತು. ಅದೇ ಮಾಸ್ಟರ್ ಕಾಪಿದ ಇನ್ನೊಂದು ಕಾಪಿಯನ್ನು ಕೊಂಡೋಗಿ ಡಿ.ಕೆ.
ಡಿ.ಕೆ.ಶಿ ಅವರು.
ಶಿವಕುಮಾರ್ ಹತ್ರ ಕೊಟ್ಟ. ಡಿ.ಕೆ. ಶಿವಕುಮಾರ್ ಆ ಕಾಪಿಯನ್ನು ಇಟ್ಟುಕೊಂಡು ಅದಕ್ಕೆ ಬೇರೆ ಬೇರೆ ರೀತಿಯ ಚಿತ್ರಗಳನ್ನು ಜೋಡಿಸುವಂತ ಕೆಲಸ ಮಾಡಿ ಒಂದು ಪೆನ್ ಡ್ರೈವ್
ಡಿ.ಕೆ.ಶಿ ಶಿವಕುಮಾರ್ ಅವರು.
ಡಿ.ಕೆ. ಶಿವಕುಮಾರ್ ಅವರೇ ಮಾಡಿದರು. ಅವರಿಗೆ ಇದು ಒಂದು ಅಸ್ತ್ರ. ಯಾಕಂತ ಹೇಳಿದ್ರೆ
ಅಂದ್ರೆ ಈ ಆರೋಪವನ್ನು ಅವರೀಗ ಸ್ವೀಕರಿಸಲಿಕ್ಕೆ ತಯಾರಿದ್ದಾರೆ ಅಂದ್ರೆ?
ಯಾವುದೇ ಆರೋಪವನ್ನು ಯಾವುದೇ ರಾಜಕಾರಣಿ ಸ್ವೀಕರಿಸುವುದಿಲ್ಲ. ತನಿಖೆ ಆಗಲಿ ಅಂತ ಹೇಳ್ತಾರೆ. ತನಿಖೆ ಮಾಡೋದು ಯಾರು? ಅವ್ರದೇ ಸರ್ಕಾರದ ಪೊಲೀಸ್ ಅಧಿಕಾರಿಗಳು. ಅದರಿಂದಾಗಿ
ಅವರಿಗೆ ಅದೊಂದು ಭಯ ಇಲ್ಲ ನಾವು
ಅವರಿಗೊಂದು ಭಯ ಇಲ್ಲ. ಅದನ್ನು ಇಟ್ಕೊಂಡು ಮಾಡ್ಕೊಂಡು ಅವರಿಗೆ ಒಂದು ದೇವೇಗೌಡರ ಫ್ಯಾಮಿಲಿ ಮೇಲೆ ಅವರಿಗೆ ಅಸಾಧ್ಯವಾದಂತ ಸಿಟ್ಟಿದೆ. ಸ್ವತಃ ಕನಕಪುರ ಲೋಕಸಭಾ ಕ್ಷೇತ್ರದಲ್ಲಿ ದೇವೇಗೌಡರನ್ನೇ ಸೋಲಿಸಿದವರು ಡಿ.ಕೆ. ಶಿವಕುಮಾರ್. ತೇಜಸ್ವಿನಿ ಅವರನ್ನ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮಾಡಿ ದೇವೇಗೌಡರನ್ನೇ ಸೋಲಿಸಿದವರು. ಅಲ್ಲಿಂದ ಅವರ ಜಿದ್ದು, ಅದೇ ಜಿದ್ದು ಕುಮಾರಸ್ವಾಮಿಯೊಟ್ಟಿಗೂ ಡಿ.ಕೆ. ಶಿವಕುಮಾರ್ ಅವರಿಗಿದೆ. ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಆದಾಗಲೂ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವರಿಬ್ಬರು ಜೊತೆ ಸೇರಿದ್ರು ಸಹ ಮಂಡ್ಯವನ್ನು ಗೆಲ್ಲಿಕ್ಕೆ ಆಗಲಿಲ್ಲ ಜೆಡಿಎಸ್ಗೆ.
ಅಲ್ಲ.
ಅಲ್ಲಿ ಸುಮಲತಾ ಅವರು ಗೆದ್ರು.
ಅದೇ ರೀತಿ ಬೆಂಗಳೂರು ಗ್ರಾಮಾಂತರದಲ್ಲಿ ಭಾರತೀಯ ಜನತಾ ಪಕ್ಷ ಅತ್ಯಂತ ಪ್ರಬಲವಾಗಿ ಹೊರಹೊಮ್ಮಿತು. ಸುಮಾರು 6 ಲಕ್ಷಕ್ಕಿಂತ ಹೆಚ್ಚಿನ ಮತಗಳನ್ನ ಅಶ್ವತ್ಥನಾರಾಯಣ ಅವರು ತೆಗೆದುಕೊಂಡಿದ್ರು ಡಿ ಕೆ ಸುರೇಶ್ ವಿರುದ್ಧ. ಅದು ಡಿಕೆಗೆ ಅದು ಎಚ್ಚರಿಕೆ ಗಂಟೆ. ಯಾಕಂದ್ರೆ 1-1.5 ಲಕ್ಷ ಆಸುಪಾಸಿನಲ್ಲಿದ್ದಂಥ ಭಾರತೀಯ ಜನತಾ ಪಕ್ಷದ ಶಕ್ತಿ 6 ಲಕ್ಷದ ಹತ್ತಿರಕ್ಕೆ ಹೋಗಿತ್ತು. ಅದು ಮತ್ತೆ ಎಕ್ಸ್ಪ್ಯಾಂಡ್ ಆದ್ರೆ ಅದು 8 ಲಕ್ಷದವರೆಗೆ ಹೋಗುತ್ತೆ. ಆಗ ನಮಗೆ ತನ್ನ ತಮ್ಮ ಸುರೇಶಿಗೆ ಮುಳುಗು ನೀರು ಬರ್ತದೆ ಅಂತ ಡಿ ಕೆ ಶಿವಕುಮಾರಿಗೆ ಗೊತ್ತು. ಈ ಪ್ರಸ್ತುತ ಲೋಕಸಭಾ ಚುನಾವಣೆಯಲ್ಲಿ ಅಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಸೇರಿಕೊಂಡು ಡಾಕ್ಟರ್ ಮಂಜುನಾಥ್ ಅವರನ್ನು ಕಣಕ್ಕಿಳಿಸಿದರು. ಅದು ಅವರಿಗೆ ಉರಿಯುವಲ್ಲಿಗೆ ಉಪ್ಪು ಸವಾರಿದಂತಾಯಿತು. ಡಾಕ್ಟರ್ ಮಂಜುನಾಥ್ ಯಾರು? ದೇವೇಗೌಡರ ಮಗಳ ಮಗ, ಮಗಳ ಗಂಡ,
ಹಾ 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 ಹಾ
ಕುಮಾರಸ್ವಾಮಿ ಅವರ ಭಾವನೆಂಟ, ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ ಡೈರೆಕ್ಟರ್ ಆಗಿದ್ದವರು, ಅದನ್ನು ವಿಶ್ವಮಟ್ಟಕ್ಕೆ ಬೆಳೆಸಿದವರು, ಒಳ್ಳೆಯ ಹೃದ್ರೋಗ ತಜ್ಞರು, 75 ಲಕ್ಷಕ್ಕೂ ಅಧಿಕ ಶಸ್ತ್ರಚಿಕಿತ್ಸೆಯನ್ನು ಮಾಡಿದವರು. ಅವರಿಗೆ ಆ ರೀತಿಯ ಒಂದು ಇಮೇಜ್ ಇತ್ತು. ಅಂಥವರನ್ನು ಕರ್ಕೊಂಡು ಬಂದು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನಾಗಿ ಮಾಡಿಸಿದ್ದೇ ಕುಮಾರಸ್ವಾಮಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಅನ್ನ ಬುಡಕ್ಕೆ ಮುಳುಗು ನೀರು ತರಲಿಕ್ಕೆ ದೇವೇಗೌಡರು, ಕುಮಾರಸ್ವಾಮಿ, ರೇವಣ್ಣ ಈ ಫ್ಯಾಮಿಲಿ ಹೊರಟಿದೆ. ಆದ್ದರಿಂದ ಆ ಫ್ಯಾಮಿಲಿಯ ವಿರುದ್ಧ ಬಂದಿರುವಂತ ಈ ಅವಕಾಶವನ್ನು ಮಿಸ್ ಮಾಡ್ಕೊಳ್ಬಾರ್ದು ಅಂತ ಅದಕ್ಕಾಗಿ ಪೆನ್ ಡ್ರೈವ್ ಅನ್ನ, ಆ ಪೆನ್ ಡ್ರೈವ್ ಅನ್ನ ಟೆಲಿಕಾಸ್ಟ್ ಮಾಡಲಿಕ್ಕೆ ಯಾವುದೇ ಒಂದು ಮಾಧ್ಯಮಗಳು ಮುಂದಾಗುವ ಸಾಧ್ಯತೆಗಳು ಇರಲಿಲ್ಲ. ಯಾಕಂತ ಹೇಳಿದ್ರೆ ಪ್ರಜ್ವಲ್ ರೇವಣ್ಣ ಅವರು ಹಾಸನದ ಕೋರ್ಟಲ್ಲಿ ಒಂದು ಇಂಜೆಕ್ಷನ್ ಆರ್ಡರ್ ತಂದಿದ್ರು ಕಾರ್ತಿಕ್ ಗೌಡನ ವಿರುದ್ಧ. ಅದರಲ್ಲಿ ವಿವಿಧ ಮಾಧ್ಯಮ ಸಂಸ್ಥೆಗಳಿಗೂ ಇಂಜೆಕ್ಷನ್ ಇತ್ತು.
ಹಾ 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 ಯಾವ್ದು
ಆದ್ರಿಂದ ಯಾವುದೇ ಮಾಧ್ಯಮ ಸಂಸ್ಥೆಗಳು ಅದನ್ನು ಪ್ರಸಾರ ಮಾಡುವಂತಹ ಸಾಧ್ಯತೆಗಳು ಇರಲಿಲ್ಲ.
ಪ್ರಚಾರ
ಅದು ಡಿ ಕೆ ಶಿವಕುಮಾರಿಗೂ ಗೊತ್ತಿತ್ತು. ಆದ್ರಿಂದ ಅದನ್ನೇನು ಮಾಡೋದು, ಅದಕ್ಕೆ ಏನ್ ಮಾಡೋದು ಅಂತ ಪ್ಲಾನ್ ಮಾಡಿದಾಗ ಈ ಪೆನ್ ಡ್ರೈವ್ ಸೃಷ್ಟಿ ಆಯಿತು. ಆ ಪೆನ್ ಡ್ರೈವ್ ಅನ್ನೇ
ಎಲ್ಲ ಕಡೆ ಹಂಚಿ
ಎಲ್ಲ ಕಡೆ ಕಾಪಿ ಮಾಡಿ ಹಂಚುವಂತ ವ್ಯವಸ್ಥಿತ ರೀತಿಯಲ್ಲಿ ಆಯಿತು. ಸುಮಾರು 20,000ರಿಂದ 25,000 ಪೆನ್ ಡ್ರೈವ್ ಅನ್ನ ಅವರು ಹಂಚಿದ್ದಾರೆ ಎನ್ನುವುದು ಸದ್ಯದ
ಆರೋಪ.
ಯಾಕಂದ್ರೆ ಕೇವಲ ಹಾಸನದಲ್ಲಿ ಹಂಚಲಿಲ್ಲ, ಬೆಂಗಳೂರು ಗ್ರಾಮಾಂತರದಲ್ಲೂ ಹಂಚಿದ್ದಾರೆ, ಮಂಡ್ಯದಲ್ಲೂ ಹಂಚಿದ್ದಾರೆ. ಎಲ್ಲೆಲ್ಲಿ JDS strong belt ಇದೆಯಾ ಆ ಇದರಲ್ಲಿ ಹಂಚಿದ್ದಾರೆ. ಹಂಚಿದ ಸಂದರ್ಭದಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡಿ ಇದಕ್ಕೆ SIT ಮಾಡಿ.
ಆ ವೇಳೆಗಾಗಲೇ ಒಳ್ಳೆಸೂರ ಟೌನ್ ಸ್ಟೇಷನ್ ಅಲ್ಲಿ ಕೇಸ್ ದಾಖಲಾಗಿತ್ತು. ಆದರೆ ಅಲ್ಲಿ ಒಂದು ಕಾನೂನಿನ ತೊಡಕುಂಟಾಯಿತು ಇವರಿಗೆ. ಹೊಳೆನರಸೀಪುರ ಟೌನ್ ಸ್ಟೇಷನ್ ಅಲ್ಲಿ ನೀಡಿದಂಥ ದೂರಿನನ್ವಯ ದಾಖಲಾದ ಪ್ರಕರಣದಲ್ಲಿ ಅದು ಬೇಲೇಬಲ್ ಆಫೆನ್ಸ್ 354 ಕ್ಲಾಸ್ 1. ಅದರಲ್ಲಿ ಪ್ರಜ್ವಲ್ ರೇವಣ್ಣನ ಬಂಧಿಸಿದ್ರೆ ಜಾಮೀನಾಗತ್ತೆ. ಅದಕ್ಕೆ ಬೇಕಾಗಿ ಅದಕ್ಕಿಂತ ಬಲಿಷ್ಠವಾದ ಒಂದು ಕೇಸ್ ಆಗ್ಬೇಕು ಅಂತೇಳಿ ವ್ಯವಸ್ಥೆ ಮಾಡಿದ್ರು.
ಅವರದ್ದು ಮಹಿಳೆ
ಅದೇ ಆ ಹೊತ್ತಿಗೆ ರೇವಣ್ಣ ಅವರ ದುರದೃಷ್ಟ, ಅವರಿಗೆ ಯಾರು ಆ ಐಡಿಯಾ ಹೇಳಿ ಕೊಟ್ಟರು ಗೊತ್ತಿಲ್ಲ. ಅವರಿಗೆ ಒಂದು ಸಂಶಯ ಬಂತು, ನನ್ನ ಮಗನ ಮೇಲೆ ದೂರು ಕೊಟ್ಟಂತ ಮಹಿಳೆ ಯಾರು ಎನ್ನುವ ಕುತೂಹಲ. ಅದಕ್ಕೆ ಅವರು ನಮ್ಮ ಪರಿಚಯದವರು ಕೇಳಿ, ಆ ಮಹಿಳೆ ಯಾರು ಅಂತ. ಯಾಕಂದ್ರೆ ಅವರ ಮನೆಯಲ್ಲಿ 7-8 ಮಂದಿ ಹೆಂಗಸರು ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರು ಮನೆಯಲ್ಲಿ, ಹಾಸನ ಮನೆಯಲ್ಲಿ, ಒಳ್ಳೆಸೂದ ಮನೆಯಲ್ಲಿ. ಯಾರು ಅಲ್ಲಿ ಅವರ ಮನೆಯವರು ಯಾರು ಕೈಯಲ್ಲಿ ಕೆಲಸ ಮಾಡುವವರಲ್ಲ, ಎಲ್ಲದಕ್ಕೂ ಅಲ್ಲಿ ಕೆಲಸದವರಿದ್ದಾರೆ. ಆಯ್ತಾ? ಅಂತ ಮಣ್ಣಿನ ಮಕ್ಕಳು ಅವರು. ಅವರಿಗೆ ಕೈಯಲ್ಲಿ ಕೆಲಸ ಮಾಡಲಿಕ್ಕೆ ಯಾರಾದ್ರು ಮಾಡಿ ತಂದು ಇಟ್ಟದನ್ನು ತಿನ್ನುವುದು ಮಾತ್ರ ಅವರ ಕೆಲಸ. ಅದಕ್ಕೆ ಪ್ರತಿಯೊಂದಕ್ಕೂ ಕಸ ಗುಡಿಸ್ಲಿಕ್ಕೆ, ಮೊಸರು ತೊಳಿಲಿಕ್ಕೆ, ಅಡಿಗೆ ಮಾಡಲಿಕ್ಕೆ, ಬಟ್ಟೆ ಒಗಿಲಿಕ್ಕೆ, ಅಂಗಳ ಸಾರಿಸಲಿಕ್ಕೆ, ತೋಟ ನೋಡ್ಕೊಳ್ಳಿಕ್ಕೆ, ಎಲ್ಲದಕ್ಕೂ ಕೆಲಸದಾರ್ರೆ. ಅದರಿಂದಾಗಿ ಯಾವ ಮಹಿಳೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಬೇಕಲ್ಲ.
ಅದೇ.
ಆಗ ಗೊತ್ತಾಯ್ತು ಅದು ಕೆ.ಆರ್. ನಗರದ ಮಹಿಳೆ ನಮ್ಮಲ್ಲಿ ಕೆಲಸ ಮಾಡ್ತಿದ್ದ ಮಹಿಳೆ ಅಂದ್ರೆ ಅವರನ್ನು ಹೋಗಿ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಈ ಸತೀಶ್ ಬಾಬು ಅಂತ ಹೇಳಿ ಹೋಗಿ ಅವರನ್ನು ಕರ್ಕೊಂಡು ಬಂದಿದ್ದಾರೆ. ರೇವಣ್ಣ ಅವರು ಕರೀತಿದ್ದಾರೆ. ಆಗ ಮಹಿಳೆ ಕರ್ಕೊಂಡು ಬಂದ. ಅಷ್ಟೊತ್ತಿಗೆ ಗೊತ್ತಾಯಿತು ಪೊಲೀಸ್ನವರಿಗೆ ಮತ್ತು ಆ ಪ್ರಕರಣದ ಹಿಂದಿರುವಂತ ಟೀಮಿಗೆ, SITಗೆ ಮತ್ತು ಅವರಿಗೆ ಕಂಪ್ಲೇನೆಂಟೇ ನಾಪತ್ತೆ ಆಯ್ತಲ್ಲ. ಕಂಪ್ಲೇನೆಂಟ್ ಸಂಪರ್ಕ ಸಿಗ್ಲಿಲ್ಲ. ಯಾವಾಗ ಕಂಪ್ಲೇಂಟ್ ಸಂಪರ್ಕ ಸಿಗ್ಲಿಲ್ಲ, ಕಂಪ್ಲೇನೆಂಟ್ ಏನಾದರೂ ಅಕ್ಯೂಸ್ಡ್ ಕಡೆಗೆ ಹೋಗಿ, ಅಂದ್ರೆ ರೇವಣ್ಣ ಅವರ ಕಡೆಗೆ ಹೋಗಿ ಅವರಿಂದ ನಾವು ಒತ್ತಾಯಪೂರ್ವಕವಾಗಿ ಕೊಡಿಸಿದ ದೂರಿನ ಬಗ್ಗೆ ಏನಾದರೂ ಬಾಯಿ ಬಿಟ್ರೆ ಈ ಪ್ರಕರಣದ ತೀವ್ರತೆ ಹೋಗ್ತದೆ. ನನಗೆ ಅವರು ಯಾವುದೇ ರೀತಿಯ ಲೈಂಗಿಕ ಕಿರುಕುಳ ನೀಡಲಿಲ್ಲ ಅಂತ ಹೇಳಿ ಆ ಹೆಣ್ಮಗಳು ಒಂದು ಹೇಳಿಕೆ ಕೊಟ್ಟು ಬಿಟ್ರೆ ಅದರ ನಂತರ ಅದನ್ನು ತನಿಖೆ ಮಾಡುವಂತ ಪ್ರಶ್ನೆ ಇಲ್ಲ ಅಲ್ಲ.
ಹೌದು, ಅಲ್ಲಿ ಮುಚ್ಚಿ ಹೋಗ್ತದೆ.
ಮುಚ್ಚಿ ಹೋಗ್ತದೆ. ಅದರಿಂದಾಗಿ SIT ಅಧಿಕಾರಿಗಳ ಮೇಲೆ ಒತ್ತಡ ಬಿತ್ತು. ಅವರನ್ನು ಪತ್ತೆ ಹಚ್ಚಿದ್ದು. ಪತ್ತೆ ಹಚ್ಚಿದ್ದ ಒತ್ತಡ ಬಿದ್ದ ಕೂಡಲೇ ಅವರನ್ನು ಅವರ ಮಗ ಹೋಗಿ ಮಗನನ್ನು ಕರ್ಕೊಂಡೋಗಿ KR ನಗರ ಪೊಲೀಸ್ ಸ್ಟೇಷನ್ ಒಂದು ಕಿಡ್ನಾಪ್ ಕಂಪ್ಲೇಂಟ್ ಕೊಟ್ಟು.
ತಾಯಿ ಕಿಡ್ನಾಪ್ ಆಗಿದ್ದಾರೆ.
ನನ್ನ ತಾಯಿಯನ್ನು ಕಿಡ್ನಾಪ್ ಮಾಡಿದ್ದಾರೆ. ಯಾರು? ಸತೀಶ್ ಬಾಬು. ಸತೀಶ್ ಬಾಬು ಯಾಕೆ ಕಿಡ್ನಾಪ್ ಮಾಡಿದ್ರೆ ಅದು ರೇವಣ್ಣ ಅವರು ಕೇಳಿದ್ದು. ಆದ್ರಿಂದ ಸತೀಶ್ ಬಾಬು ಮೊದಲ ಆರೋಪಿ ಆದರೂ ರೇವಣ್ಣ ಎರಡನೇ ಆರೋಪಿ ಆದರು. ಆಗ ಅಲ್ಲೊಂದು ಕೇಸ್ ರಿಜಿಸ್ಟರ್ ಆಯಿತು. ಸತೀಶ್ ಬಾಬುವನ್ನು SIT ಪೊಲೀಸರು ಎತ್ತಾಕೊಂಡು ಬಂದರು. ಯಾಕಂದ್ರೆ ಅವರಿಗೆ ವಿಕ್ಟಿಮ್ ಎಲ್ಲಿ ಅಂತ ಬೇಕಿತ್ತು, ಸಂತ್ರಸ್ತೆ ಎಲ್ಲಿ. ಸಂತ್ರಸ್ತೆ ಅಂದ್ರೆ ಕೇವಲ ಸಂತ್ರಸ್ತೆ ಮಾತ್ರ ಅಲ್ಲ, ಹೊಳೆನರಸೀಪುರ ಟೌನ್ ಸ್ಟೇಷನ್ ಅಲ್ಲಿ ದಾಖಲಾದಂಥ ಪ್ರಕರಣದ ಫಿರ್ಯಾದಿಯು ಅವರು. ಆದ್ರಿಂದ ಅವರನ್ನು ಹುಡುಕುವ ಪ್ರಯತ್ನ ಮಾಡಿದ್ರು. ಮತ್ತೆ ಲಾಸ್ಟಿಗೆ ಅವರು ಕುಣಿಗಲ್ಲ ಒಂದು ಫಾರ್ಮ್ ಹೌಸ್ನಲ್ಲಿ ಸಿಕ್ಕಿದ್ರು. ಈಗ ಸಾರಾ ಮಹೇಶ್ ಅವರು ಹೇಳ್ತಾರೆ ಅದು ಫಾರ್ಮ್ ಹೌಸ್ ಅಲ್ಲಿ ಸಿಕ್ಕಿದ್ದಲ್ಲ, ಅವರು ಅವರ ಸಂಬಂಧಿ ಮನೆಯಲ್ಲಿ, ಯಾರ ಮನೆಯಲ್ಲಿ ಇದ್ರು.
ಸಂಬಂಧಿ ಮನೆ, ಹೌದು,
ಆದ್ರೆ ಅವರು SIT ಅವರ ಸಂಪರ್ಕದಲ್ಲಿ ಇರಲಿಲ್ಲ.
ಹೌದು, ಕಿಡ್ನಾಪ್ ಆಗಿದ್ರು, ಹೌದು,
ಮನೆಯಿಂದ ಹೋಗಿರುವುದು ಹೌದು, SIT ಅವರ ಸಂಪರ್ಕದಲ್ಲಿ ಇರಲಿಲ್ಲ, ಮತ್ತೆ ಹೊಳೆನರಸೀಪುರ ಪೊಲೀಸರ ಸಂಪರ್ಕದಲ್ಲೂ ಇರಲಿಲ್ಲ. ಯಾಕಂದ್ರೆ ಒಬ್ರು ಫಿರ್ಯಾದಿದಾರರಂತಾದ ಮೇಲೆ ಅವರು ಪೊಲೀಸರೊಟ್ಟಿಗೆ ಸಂಪರ್ಕದಲ್ಲಿ ಇರಬೇಕು, ಇಲ್ಲಾಂದ್ರೆ ಪೊಲೀಸರು ಅವರೊಟ್ಟಿಗೆ ಸಂಪರ್ಕ ಇಲ್ಲ. ಯಾವಾಗ ಸಂಪರ್ಕ ತಪ್ಪಿತೋ ಅದರ ನಂತರ ತನಿಖೆಗೆ ತೊಡಕುಂಟಾಗುತ್ತೆ. ಈಗ ಆದ್ರಿಂದಾಗಿ ಅವರನ್ನು ಹುಡುಕುವುದು ಪೊಲೀಸರ ಆದ್ಯ ಕರ್ತವ್ಯ ಆಗಿತ್ತು. SIT ಅವರು ಮಾಡಿದ್ದು ಅದನ್ನು. SIT ಅವರು ಅದನ್ನು ಪ್ರೆಷರ್ ಮೇಲೆ ಮಾಡಿದ್ರು, ಇನ್ನೊಬ್ಬರ ಇದಕ್ಕೆ ಬೇಕಾಗಿ ಮಾಡಿದ್ರು ಅಂತ. ಆದ್ರೆ ಅವರಿಗೆ ಫಿರ್ಯಾದಿದಾರರು ಮುಖ್ಯ. ಅದರಿಂದ ಅವರು ಹುಡುಕಿದ್ರು, ಹುಡುಕೋ ಪ್ರಯತ್ನ ಮಾಡಿದ್ರು, ಹುಡುಕಿದ್ರು. ಹುಡುಕಿದಾಗ HD Revanna ಅವರ ಹೆಸರು ಬಂತು. ಹೇಗೆ HD Revanna ಅವರ ಮೇಲೆ ಕೇಸಾಗಿದೆ. ಕಿಡ್ನಾಪ್ ಕೇಸಲ್ಲಿ HD Revanna ಹೆಸರಿತ್ತು. ಅಷ್ಟೊತ್ತಿಗೆ HD Revanna ಅವರು ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಆಂಟಿಸಿಪೇಟರಿ ಬೇಲ್ಗೆ ಅರ್ಜಿ ಹಾಕಿದ್ರು. ಆ ಅರ್ಜಿ ವಿಚಾರಣೆಗೆ ಬಂತು. ಅರ್ಜಿ ವಿಚಾರಣೆಗೆ ಬಂತು. ವಿಚಾರಣೆಗೆ ಬಂದಾಗ SIT ಅವರು ಅಬ್ಜೆಕ್ಷನ್ ಫೈಲ್ ಮಾಡಿದರು. ಅಬ್ಜೆಕ್ಷನ್ ಫೈಲ್ ಮಾಡಿದಾಗ ಆಟೋಮೆಟಿಕಲಿ ತನಿಖೆಗೆ ಅವಶ್ಯಕತೆ ಇದೆ, ಅದರಿಂದ ಅವರನ್ನು ಕಸ್ಟಡಿ ತಗೊಳ್ಬೇಕಾಗ್ತದೆ, ಅದರಿಂದ ನೀವು ಜಾಮೀನು ಕೊಡಬಾರ್ದು ಅಂತ ಆಯ್ತು. Bail application reject, anticipatory bail reject ಆಯ್ತು. ಯಾವಾಗ ರಿಜೆಕ್ಟ್ ಆಯ್ತಾ, ಇಮಿಡಿಯೇಟ್ SIT ಅಧಿಕಾರಿಗಳು ರೇವಣ್ಣ ಅವರನ್ನು ಟ್ರ್ಯಾಕ್ ಮಾಡಿದರು. ಅವರು ಪದ್ಮನಾಭನಗರದ ದೇವೇಗೌಡರ
ಮನೆಯಲ್ಲಿ
ಆಕ್ಚುಲಿ ದೇವೇಗೌಡರ ಮಗಳ ಮನೆ ಅದು, ದೇವೇಗೌಡರ ಇರುವುದಲ್ಲಿ. ಅಲ್ಲಿ ಅವರನ್ನು ಕರ್ಕೊಂಡು ಬಂದರು. ದೇವೇಗೌಡರು ಮಾಜಿ ಪ್ರಧಾನಿಗಳು,
ಹೌದು,
ಅವರಿಗೆ ಸಾಂವಿಧಾನಿಕ ರಕ್ಷಣೆ ಇದೆ. ಅವರ ಮನೆಗೆ ಪೊಲೀಸರು ನುಗ್ಗಿದ್ದು ಹೇಗೆ ಅಂತ ಬರ್ತದೆ. ಅದು ಸಾಮಾನ್ಯವಾದ ಆ ಒಂದು ಪ್ರಶ್ನೆ ಬಂದೇ ಬರ್ತದೆ.
ಪ್ರಶ್ನೆ ಬರ್ತದೆ.
ಅದೇ ದೇವೇಗೌಡರು ಪ್ರಧಾನಿ ಪಟ್ಟದಿಂದ ಇಳಿದು ಸುಮಾರು 20 ವರ್ಷ ಕಳೆದಿದೆ. 96ರಲ್ಲಿ ಅವರು ಕೆಳಗೆ ಪ್ರಧಾನಿ ಆಗಿರೋದು, 97ರಲ್ಲಿ ಅವರು ಪ್ರಧಾನಿ ಪಟ್ಟದಿಂದ ಕೆಳಗೆ ಇಳಿದ್ರು. ಸಾಮಾನ್ಯವಾಗಿ ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿದ 10 ವರ್ಷಗಳವರೆಗೆ ಅವರಿಗೆ ಸಾಂವಿಧಾನಿಕ ರಕ್ಷಣೆ ಇರ್ತದೆ, 10 ವರ್ಷಗಳವರೆಗೆ. ಅದರಿಂದಾಗಿ ಅವರಿಗೆ ಆ ಸಾಂವಿಧಾನಿಕ ರಕ್ಷಣೆ ಅವಧಿ ಮೀರಿದೆ. ಸದ್ಯಕ್ಕೆ ಇಡೀ ದೇಶದಲ್ಲಿ ಸಾಂವಿಧಾನಿಕ ರಕ್ಷಣೆ ಇರುವುದು ಈಗ ಅಧಿಕಾರದಲ್ಲಿರುವವರಿಗೆ ಮಾತ್ರ ಮತ್ತು ಇತ್ತೀಚೆಗೆ ನಿವೃತ್ತಿ ಹೊಂದಿದಂಥ ರಾಷ್ಟ್ರಪತಿಗಳಿಗೆ. ಮುರ್ಮು ರಾಷ್ಟ್ರಪತಿ ಆಗುವ ಮೊದಲು ರಾಷ್ಟ್ರಪತಿ ಇದ್ರಲ್ಲ, ಅವರಿಗೆ ಮಾತ್ರ ಸಾಂವಿಧಾನಿಕ ರಕ್ಷಣೆ ಇರುವುದು. ಅದರಿಂದಾಗಿ ಬೇರೆ ಯಾರಿಗೂ ಇಲ್ಲ. ಆದರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಇವರಿಗೆ SPG ರಕ್ಷಣೆ ಇದೆ. ಯಾಕಂದ್ರೆ ಅವರು ಇಂದಿರಾ ಗಾಂಧಿ ಫ್ಯಾಮಿಲಿಯಿಂದ ಬಂದವರು. ಇಂದಿರಾ ಗಾಂಧಿ ಫ್ಯಾಮಿಲಿ ಅಂತ ಹೇಳಿದ ಕೂಡಲೇ ಅವರು 2 ಅಸಾಸಿನೇಷನ್ಗಳಿಗೆ ಬಲಿಯಾದಂತಹ ಒಂದು ಕುಟುಂಬ ಅದು.
ಇಂದಿರಾ ಗಾಂಧಿ ಹಾಗೂ ರಾಜೀವ್ ಗಾಂಧಿ.
ರಾಜೀವ್ ಗಾಂಧಿ ಆಗಿರಲಿ. ಅದರಿಂದಾಗಿ ಅವರ ಕುಟುಂಬ ಸದಸ್ಯರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಅವರಿಗೆ SPG protection ಇರುವುದು, ಹೊರತು ಸಾಂವಿಧಾನಿಕ ರಕ್ಷಣೆ ಅಲ್ಲ. ಅದರಿಂದ ದೇವೇಗೌಡರಿಗೂ ಸಾಂವಿಧಾನಿಕ ರಕ್ಷಣೆ ಇರಲಿಲ್ಲ. ಮತ್ತೆ ಪೊಲೀಸ್ ಅಧಿಕಾರಿಗಳಿಗೆ ಒಂದು FIR ಆಗಿದೆ ಅಂತ ಹೇಳಿದ ಕೂಡಲೇ ಆ FIR ನ ಆಧಾರದಲ್ಲಿ ತನಿಖೆ ಮಾಡುವಾಗ ಯಾವ ಮನೆಗೂ ನುಗ್ಗಬಹುದು, ನುಗ್ಗಬಾರ್ದು ಅಂತ ಏನಿಲ್ಲ. FIR ಆಗಿದೆ, ಅವರು ಕಿಡ್ನಾಪ್ ಕೇಸನ್ನು ತನಿಖೆ ನಡೆಸ್ತಾ ಇದ್ದದ್ದು, ಕಾನ್ಜುಗೇಬಲ್ ಅಫೆನ್ಸ್. ಅದರಿಂದಾಗಿ ಅವರು ದೇವೇಗೌಡರ ಮನೆಗೆ ನುಗ್ಗುವಂತ ಧೈರ್ಯ ಮಾಡಿದರು. ರೇವಣ್ಣವರೇ ಮನೆಯಿಂದ ಹೊರಗೆ.
ಈಗ ಇಡೀ ಪ್ರಕರಣ ಅಂದ್ರೆ ಹೇಗೆ ಮುಂದುವರಿಬಹುದು ಇನ್ನು ಅಂತ ಹೇಳಿದ್ರು?
ಈಗ ರೇವಣ್ಣ ಅವರ
ಅಂದ್ರೆ ಅವರಿಗೆ ಈಗ ಜಾಮೀನು ಇಲ್ಲ ಅಂದ್ರೆ ಇಬ್ಬರಿಗೂ
ಜಾಮೀನಾಗುತ್ತೆ ಅವರಿಗೆ. ರೇವಣ್ಣ ಅವರಿಗೆ ಜಾಮೀನಾಗುತ್ತೆ. ರೇವಣ್ಣ ಅವರಿಗೆ ಜಾಮೀನಾಗುವುದು ಕಿಡ್ನಾಪ್ ಕೇಸಲ್ಲಿ. ಕೆ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಏನು ಕೇಸ್ ದಾಖಲಾಗಿದೆ,
ಅಂದ್ರೆ ಮಹಿಳೆಯನ್ನು
ಕಿಡ್ನಾಪ್ ಮಾಡಿದ ಪ್ರಕರಣದಲ್ಲಿ ಅವರಿಗೆ ಜಾಮೀನಾಗುತ್ತೆ. ಜಾಮೀನಾಗದಂತ ಪ್ರಕರಣ ಏನು ಅಲ್ಲ, ಅದು ಜಾಮೀನಾಗುತ್ತೆ. ರೇವಣ್ಣ ಅವರು ಜಾಮೀನಾದ ಮೇಲೆ ಮತ್ತೊಬ್ಬ ಇರುವುದು ಪ್ರಜ್ವಲ್ ರೇವಣ್ಣ, ಅವರಿಗೆ ವಿದೇಶದಲ್ಲಿದ್ದಾರೆ. ಅವರಿಗೆ ಬ್ಲೂ ಕಾರ್ನರ್ ನೋಟಿಸ್ ಇಶ್ಯೂ ಮಾಡಿದೆ ಅಂತ ಹೇಳಿ SIT ಅವರು ಹೇಳ್ತಾ ಇದ್ದಾರೆ.
ಹೌದು,
ಬ್ಲೂ ಕಾರ್ನರು ಇಲ್ಲ, ರೆಡ್ ಕಾರ್ನರು ಇಲ್ಲ,
ಮಾಡ್ಲೇ ಇಲ್ಲ,
ಮಾಡ್ಲಿಕ್ಕೆ ಸಾಧ್ಯನೂ ಇಲ್ಲ ರೀ. ಅವರ ಮೇಲೆ ಆಗಿರೋ ಒಂದು FIR ಮಾತ್ರ, ಅವರ ಮೇಲೆ ತನಿಖೆ ಆಗ್ಲಿಲ್ಲ, ಚಾರ್ಜ್ ಶೀಟ್ ಆಗಿಲ್ಲ, ನ್ಯಾಯಾಲಯಕ್ಕೆ ಹೋಗಿಲ್ಲ. ನಿಮ್ಗೆ ರೆಡ್ ಕಾರ್ನರ್ ನೋಟಿಸ್ ಇಶ್ಯೂ ಮಾಡುವುದು ಯಾವಾಗ, ಬ್ಲೂ ಕಾರ್ನರ್ ನೋಟಿಸ್ ಇಶ್ಯೂ ಮಾಡುವುದು ಯಾವಾಗ?
ತನಿಖಾ ಅಧಿಕಾರಿಗೆ ಅದು
ನೀವು ಪ್ರೊಕ್ಲಮೇಟೆಡ್ ಅಫೆಂಡರ್ ಆದ ಮೇಲೆ ನಿಮಗೆ ರೆಡ್ ಕಾರ್ನರ್ ನೋಟಿಸ್ ಇಶ್ಯೂ ಆಗೋದು. ಪ್ರೊಕ್ಲಮೇಟೆಡ್ ಅಫೆಂಡರ್ ಆಗಿರಬೇಕು. ನ್ಯಾಯಾಲಯಕ್ಕೆ ಹಾಜರಾಗದೆ ನ್ಯಾಯಾಲಯ ವಾರೆಂಟ್ ಇಶ್ಯೂ ಮಾಡಿ ಅದ ನಂತರ ಉದ್ಘೋಷಿತ ಅಪರಾಧಿ ಅಂತೇಳಿ ತೀರ್ಮಾನ ಮಾಡಿ LPC warrant issue ಮಾಡಿ ಅದ ನಂತರ ಅವನ ಮೇಲೆ ರೆಡ್ ಕಾರ್ನರ್ ನೋಟಿಸ್ ಆಗುವುದು.
ಅದಕ್ಕೆ ತಪ್ಪು.
ಬ್ಲೂ ಕಾರ್ನರ್ ನೋಟಿಸ್ ಇಶ್ಯೂ ಮಾಡೋದು ಅಂತ ಹೇಳಿದರೆ, ಈಗ SIT ತನಿಖೆ ಮಾಡ್ತಾ ಇದೆ, ಅವರಿಗೆ ಒಂದು ಅಪರಾಧಿ ಬೇಕು. ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ, ಪ್ರಜ್ವಲ್ ರೇವಣ್ಣ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ಫ್ರಾಂಕ್ಫರ್ಟಿಗೆ ಹೋಗಿದ್ದಾರೆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟಿನ ಆಧಾರದಲ್ಲಿ ಅಂತ, ರಾಜತಾಂತ್ರಿಕ ಪಾಸ್ಪೋರ್ಟ್ನ ಆಧಾರದಲ್ಲಿ ಹೋಗಿದ್ದಾರೆ ಅಂತ ಸ್ಪಷ್ಟವಾಗಿ ಗೊತ್ತಿದೆ.
ಹೋಗಿದ್ದಾರೆ.
ಆದ್ದರಿಂದ ಫ್ರಾಂಕ್ಫರ್ಟ್ನಿಂದ ಅವರ ಮುಂದಿನ ನಿಲ್ದಾಣ ಯಾವುದು ಎನ್ನುವುದು ಇವರಿಗೆ ಮಾಹಿತಿ ಬೇಕಿರುವುದು. ಅದಕ್ಕಾಗಿ ಅವರು ಇಂಟರ್ಪೋಲ್ ಅನ್ನು ಸಂಪರ್ಕ ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ.
SIT ಅವರು.
SIT ಅವರು ಇಂಟರ್ಪೋಲ್ ಅನ್ನು ಸಂಪರ್ಕ ಮಾಡಬೇಕಾದ್ರೆ ಅವರು CBI through ಮಾಡಬೇಕು. ಯಾಕಂದ್ರೆ ಇಂಟರ್ಪೋಲಿಗೆ CBI ಇಲ್ಲಿ ನೋಡಲ್ ಏಜೆನ್ಸಿ. ಇಡೀ ಪ್ರಪಂಚದ 162 ದೇಶಗಳು ಇಂಟರ್ಪೋಲ್ ವ್ಯಾಪ್ತಿಯಲ್ಲಿ ಬರ್ತದೆ. ಆಯಾ ದೇಶದ ಅತ್ಯುನ್ನತ ತನಿಖಾ ಸಂಸ್ಥೆ ಇಂಟರ್ಪೋಲಿಗೆ ನೋಡಲ್ ಏಜೆನ್ಸಿ. ಇಂಟರ್ಪೋಲ್ ಅಧಿಕಾರಿಗಳೇ ಬಂದು ಇಲ್ಲಿ ಹುಡುಕುವುದಲ್ಲ, ಇಂಟರ್ಪೋಲ್ ಸೂಚನೆಯಂತೆ ಇಲ್ಲಿನ ಅಧಿಕಾರಿಗಳೇ ಹುಡುಕೋದು.
ಹ್ಮ್ ಹ್ಮ್
ಅದೇ ರೀತಿ ಜರ್ಮನಿಗೆ ಹೋಗಿರುವಂತ ರೇವಣ್ಣ ಅವರನ್ನ ಇಂಟರ್ಪೋಲ್ ಸೂಚನೆಯಂತೆ ಜರ್ಮನಿ ಅಧಿಕಾರಿಗಳು ಹುಡುಕಿ ಇಂತಲ್ಲಿ ಇದ್ದಾರೆ, ನೀವು ಬೇಕಾದ್ರೆ ಅವರನ್ನು ಕರ್ಕೊಂಡು ಹೋಗ್ಬೋದು, ಇಲ್ಲಾಂದ್ರೆ ಅವರೇ ಹೋಗ್ಬೋದು. ಆದರೆ ಅವರನ್ನು ಕರ್ಕೊಂಡು ಬರ್ಲಿಕ್ಕೆ, ಡೆಪೋರ್ಟೇಷನ್ ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಅವರು ಉದ್ಘೋಷಿತ ಅಪರಾಧಿ ಅಲ್ಲ. ಅವರ ಮೇಲೆ ಆಗಿರುವುದು ಕೇವಲ FIR ಮಾತ್ರ. FIR ಅಂದರೆ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಮಾತ್ರ. ಅದೇ ನೀವು ಮಾಡಿದ ಅಪರಾಧಕ್ಕೆ ಅಂತಿಮ ಮುದ್ರೆ ಅಲ್ಲ. ಅದರ ಮೇಲೆ ತನಿಖೆ ಇದೆ. ತನಿಖೆಯಾಗಿ ನೀವು ನ್ಯಾಯಾಲಯಕ್ಕೆ ಆರೋಪ ಪಟ್ಟಿ ಸಲ್ಲಿಸಬೇಕು. ಆರೋಪ ಪಟ್ಟಿ ಸಲ್ಲಿಸಿದ ನಂತರ ನೀವು ನ್ಯಾಯಾಲಯಕ್ಕೆ ಹಾಜರಾಗದೇ ಇದ್ದರೆ ನ್ಯಾಯಾಲಯ ನಿಮ್ಮನ್ನು ಉದ್ಘೋಷಿತ ಅಪರಾಧಿ ಅಂತ ತೀರ್ಮಾನ ಮಾಡಬೇಕು. ಅದರ ಮೇಲೆ ನಿಮಗೆ red corner notice, blue corner notice ಎಲ್ಲ ಇಶ್ಯೂ ಆಗುದು. ಈಗ ಕೇವಲ ಮಾಹಿತಿ ಅಷ್ಟೇ. SIT ಅವರು ಅವರ ಅಧಿಕಾರ ವ್ಯಾಪ್ತಿಯಲ್ಲಿ CBIಗೆ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ, ನಮ್ಮಲ್ಲಿ ಇಂತಿಂಥ ಒಂದು ಕೇಸು ದಾಖಲಾಗಿದೆ, ಅದರ ತನಿಖೆಗೆ ಇಂತಿಂಥ ಒಂದು SIT ಸರ್ಕಾರದ ಆದೇಶದ ಅನ್ವಯ ರಚನೆಯಾಗಿದೆ.
ಆದ್ದರಿಂದ ಆ ಅಪರಾಧಿಯ ಬಗ್ಗೆ ಮಾಹಿತಿ ಇದ್ದಲ್ಲಿ ನಮ್ಮಲ್ಲಿ ಹಂಚಿಕೊಳ್ಳಬೇಕು ಅಂತ ಹೇಳಿ ಅವರೊಂದು ಸಿಬಿಐಗೆ ಒಂದು ರಿಪೋರ್ಟ್ ಕಳಿಸ್ತಾರೆ. ಸಿಬಿಐ ಏನು ಮಾಡ್ತದೆ, ಅದನ್ನು ಅದು ವಿದೇಶಕ್ಕೆ ಹೋಗಿರುವ ಸಾಧ್ಯತೆ ಇದೆ ಅಂತ ಹೇಳಿ ಇವರು ಹೇಳಿರ್ತಾರೆ. ಅದಕ್ಕೆ ಸಿಬಿಐನವರು ಇಂಟರ್ಪೋಲಿಗೆ ಒಂದು ಮೆಸೇಜ್ ಕಳಿಸಿರ್ತಾರೆ. ಅವನ ಪಾಸ್ಪೋರ್ಟು ನಂಬರು, ಅವರ ಫೋಟೋ ಎಲ್ಲವನ್ನು ಕಳಿಸಿರ್ತಾರೆ. ಯಾಕಂದ್ರೆ ಇಲ್ಲಿ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಉಂಟಲ್ಲ ದಾಖಲೆ,
ಅಲ್ಲಿಗೆ ತೆರಳಿದ್ದು ಅಂದ್ರೆ
ತೆರಳಿದ್ದು ಅದು ಇದನ್ನು ಅವರಿಗೆ ಕಳಿಸಿರ್ತಾರೆ. ಅವರು ಅದನ್ನು ಇಂತಲ್ಲಿದ್ದಾರೆ ಅಂತ ಹೇಳಿ ಸಿಬಿಐನವರಿಗೆ ಇನ್ಫಾರ್ಮ್ ಮಾಡ್ತಾರೆ. ಸಿಬಿಐನವರು SITಗೆ ಇನ್ಫಾರ್ಮ್ ಮಾಡ್ತಾರೆ. ಇದು ಅಷ್ಟು ಉದ್ದ ಹೋಗೋದಿಲ್ಲ. ಈಗ ರೇವಣ್ಣ ಅವರಿಗೆ ಜಾಮೀನಾಗುತ್ತೆ. ಜಾಮೀನಾದ ಮೇಲೆ ಅವರು ಬರ್ತಾರೆ. ಅವರು ಬಂದರೆ ಅವರ ಮೇಲೆ ಇರೋದು ಒಳ್ಳೆ ಬರೋದು ಕೇಸು.
ಹೌದು.
ಅದರಲ್ಲಿ 354 ಕ್ಲಾಸ್ 1 ಅಲ್ಲಿ ಅವರ ಮೇಲೆ ಚಾರ್ಜಸ್ ಇರೋದು. ಅದು ಬೇಲೇಬಲ್ ಒಫೆನ್ಸ್. ಅವ್ರು ಬಂದು ನ್ಯಾಯಾಲಯಕ್ಕೆ ಹಾಜರಾದರೂ ನ್ಯಾಯಾಲಯ ಅವರಿಗೆ ಜಾಮೀನು ಕೊಡ್ಬೋದು, ತನಿಖೆಗೆ ಸಹಕರಿಸಿ ಅಂತ ಹೇಳ್ಬೋದು. ಆ ಸಂದರ್ಭದಲ್ಲಿ SIT ಅವರಿಗೆ ನೋಟಿಸ್ ಕೊಟ್ಟು ತನಿಖೆಗೆ ಕರಿಬೋದು.
ಈಗ ಇಡೀ ಪ್ರಕರಣ ಈಗ ಒಂದು ಚುನಾವಣೆ ಒಂದು ಟಿಕೆಟ್ ತಪ್ಪಿಸ್ಲಿಕ್ಕೆ ಮಾಡಿದ ಒಂದು ಹುನ್ನಾರ ಅಂತ ಹೇಳ್ತೀರಾ ಹಾಗಾದ್ರೆ?
ಟಿಕೆಟ್ ತಪ್ಪಿಸ್ಲಿಕ್ಕೆ ಅಂತ ಮಾಡಿದ ಹುನ್ನಾರ ಅಂತ ಅಲ್ಲ. ಪ್ರಜ್ವಲ್ ರೇವಣ್ಣ ಈ ಕಿತಾಪತಿಯನ್ನು ಕೇಂದ್ರವಾಗಿಟ್ಟುಕೊಂಡು JDS ಅನ್ನು ಹಾಸನ ಜಿಲ್ಲೆಯಲ್ಲಿ ಮತ್ತು ಮಂಡ್ಯ ಜಿಲ್ಲೆ, ಯಾಕಂದ್ರೆ ಹಳೆ ಮೈಸೂರು ಪ್ರಾಂತ್ಯ ಅಂತ ನಾವೇನು ಹೇಳ್ತೇವೆ, ಅದರಲ್ಲಿ ಬಗ್ಗು ಬಡಿಬೇಕು.
ಸೋಲಿಸಬೇಕು
ಯಾಕಂದ್ರೆ ಅಲ್ಲಿ ಇರುವುದು ಒಂದೇ ಫ್ಯಾಮಿಲಿ ಅಲ್ಲ, ಇರುವುದು ಒಂದೇ ಫ್ಯಾಮಿಲಿ, ದೇವೇಗೌಡ ಫ್ಯಾಮಿಲಿ ಮಾತ್ರ ಇರೋದು. JDS ಅಂದ್ರೆ ಅದೊಂದು ಫ್ಯಾಮಿಲಿ ಕನ್ಸರ್ನ್ಡ್ ಪಾರ್ಟಿ, ಕುಟುಂಬ ರಾಜಕಾರಣದ ಪಾರ್ಟಿ. ಅದರಲ್ಲಿ ಆ ತತ್ವ ಸಿದ್ಧಾಂತಕ್ಕೆ ಒಪ್ಪಿಕೊಂಡವರು ತುಂಬ ಮಂದಿ ಅಧಿಕಾರಸ್ಥರಿದ್ದಾರೆ, ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ, ಸಚಿವರಾದವರು ಇದ್ದಾರೆ. ಯಾಕಂದ್ರೆ JDS ನಿಂದ ಉಪಕೃತರಾದವರು ತುಂಬಾ ಮಂದಿ ಇದ್ದಾರೆ. ದೇವೇಗೌಡ ಫ್ಯಾಮಿಲಿಯಿಂದ ಉಪಕೃತ ಆದವರು ತುಂಬಾ ಮಂದಿ ಇದ್ದಾರೆ, ಇಲ್ಲಂತ ಏನಿಲ್ಲ. ಅದರಿಂದಾಗಿ ಆ ಫ್ಯಾಮಿಲಿಯನ್ನು ಮುಗಿಸಿದ್ರೆ ಅವರನ್ನು ಸಾರ್ವಜನಿಕವಾಗಿ ಮುಗಿಸುವುದು, ಮುಗಿಸುವುದಂದ್ರೆ ನೀವು ಕೊಲ್ಲುವುದಂತಲ್ಲ, ಸಾರ್ವಜನಿಕವಾಗಿ ಮುಗಿಸುವುದು, ಮುಖಭಂಗ ಮಾಡಿದ್ರು ಅವರ ಮೇಲೆ ಜನರಿಗೆ, ಸಾರ್ವಜನಿಕರಿಗೆ ಒಂದು ವಾಕರಿಕೆ ಬರುವಂತ ಸ್ಥಿತಿಯನ್ನು ನಿರ್ಮಾಣ ಮಾಡುದು.
ಹೌದೌದು. ಒಂದು ಮುಖಭಂಗ ಮಾಡಿದಾಗ,
ಓ, ಇವರಂದ್ರೆ ಇಂಥವರು, ಸ್ತ್ರೀ ಪೀಡಕರು, ಜನರ ಮನಸ್ಸಿಗೆ ಬೇಗ ಆಕರ್ಷಿತವಾಗುವಂತ ಹೆಸರು, ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ, ಸರಗೆಳೆಯುವುದು, ಇದೆಲ್ಲ ಜನರಿಗೆ ಆದಷ್ಟು ಹತ್ತಿರಕ್ಕೆ ಬರುತ್ತೆ. ಅಂತಹ ಒಂದು ಆರೋಪವನ್ನು ಹೊರಿಸುವುದು. ಈ ಹಿಂದೆ ಕುಮಾರಸ್ವಾಮಿ ಅವರ ಮೇಲೂ ಹೊರಿಸಿದ್ರು.
ಅಂತದೊಂದು ಪ್ಲಾನಿಂಗ್ ಅಲ್ಲ ಇದೆಲ್ಲ.
ಈ ಹಿಂದೆ ಕುಮಾರಸ್ವಾಮಿ ಅವರ ಮೇಲೆ ಹೊರಿಸಿದ್ರು. ಕುಮಾರಸ್ವಾಮಿ ಅವರು ಅದರಿಂದ ನಾಜೂಕಾಗಿ ಅವರು ಹೊರಬಂದರು. ಯಾಕಂದ್ರೆ ಅವರು ವಿಧಾನಸಭೆಯಲ್ಲಿ ಅದನ್ನು ಒಪ್ಪಿಕೊಂಡ್ರು, ವೈಯಕ್ತಿಕ ಜೀವನದಲ್ಲಿ ನಾನು ತಪ್ಪು ಮಾಡಿದ್ದೇನೆ ಅಂತೇಳಿ. ತಪ್ಪು ಮಾಡದವ ಯಾರು ಇಲ್ಲ.
ಪರಮಾತ್ಮನೇ ತಪ್ಪು ಮಾಡಿದಂತಹ ದೇಶ ಇದು. ಅದರಿಂದಾಗಿ ತಪ್ಪು ಮಾಡದವನು ಅದನ್ನು ಒಪ್ಪಿಕೊಳ್ಳುವಂತ ದೊಡ್ಡ ಗುಣವೂ ಸಹ ಜನ ಮೆಚ್ಚುತ್ತಾರೆ. ಹಾಗೆ ಆಗಿದೆ. ಅದರಿಂದಾಗಿ ಈ ಪ್ರಕರಣದಲ್ಲಿ ದೇವೇಗೌಡ ಫ್ಯಾಮಿಲಿಯನ್ನು ಮುಗಿಸುವಂತ ಒಂದು ಸಂಚನ್ನು ಅಷ್ಟೇ ಪ್ರತಿಸ್ಪರ್ಧಿಯಾಗಿರುವಂತ ಮತ್ತೊಂದು ಫ್ಯಾಮಿಲಿ ಮಾಡಿದೆ. ಡಿ ಕೆ ಶಿವಕುಮಾರ್ ಸಹ ಏನು ಬಲ ಇಲ್ಲದವರೇನಲ್ಲ, ಅವರು ಬಲಾಢ್ಯರೇ. ಅವರಿಗೂ ಸಹ ಇದೆ ಒಕ್ಕಲಿಗ ಸಮಾಜದ ಅಧಿಪತಿ ಆಗಬೇಕು ಅಂತೇಳಿ. ದೇವೇಗೌಡರ ಫ್ಯಾಮಿಲಿಯನ್ನು ಮುಗಿಸದೇ ಇದ್ರೆ ಅವರಿಗೆ ಆ ಅವಕಾಶಗಳು ಕ್ಷೀಣ. ಇಂಥ ಒಂದು ಅವಕಾಶ ಸಿಕ್ಕಿದೆ, ಅದನ್ನು ಅವರು ಬಳಸ್ಕೊಂಡಿದ್ದಾರೆ. ರಾಜಕೀಯವಾಗಿ ಅವರು ಬಳಸ್ಕೊಂಡದ್ದು ತಪ್ಪು ಅಂತ ಹೇಳಲಿಕ್ಕೆ ಬರಲ್ಲ, ಅದು ಇದ್ದದ್ದೇ. ಒಬ್ಬ ಭೂಮಾಲೀಕನನ್ನು ಬಡಿಬೇಕು ಅಂತಾದ್ರೆ ಇನ್ನೊಬ್ಬ ಭೂಮಾಲೀಕನೇ ಬರಬೇಕು. ಅದರಿಂದಾಗಿ ಆ ಭೂಮಾಲೀಕನ ಅಡಿಯಲ್ಲಿ ಕೆಲಸ ಮಾಡುವವರನ್ನೇ ಎಳಿಬೇಕು.
ಇವರ ಈ ಒಂದು ಕೆಸರೆರಚಾಟದಲ್ಲಿ ಮಹಿಳೆಯರದ್ದೊಂದು ವಿಡಿಯೋಸ್ ಎಲ್ಲ ಸುಮಾರು ವೈರಲ್ ಆಯ್ತು ಅಂತ ಇದೊಂದು ಒಂದು ಬೇಸರದ ಖೇದಕರ ಸಂಗತಿ ಅಲ್ಲ.
ನೋಡಿ, ಸಾಮಾಜಿಕ ಜೀವನದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ನಾವು ಪಾರದರ್ಶಕವಾಗಿರ್ಬೇಕು ಅಂತ ಹೇಳ್ತೀವಿ. ಅದು ಸಹ ರಾಜಕೀಯ ಜೀವನ. ಯಾವುದೇ ರೀತಿಯ ಆರೋಪಗಳಿಗೆ ನಾವು ಒಳಗಾಗಬಾರದು ಎನ್ನುವಂತಹ ಮನಸ್ಥಿತಿ ನಮ್ಮದಾಗಿದೆ. ನಮ್ಮ ನಡೆ ನುಡಿ ಎಲ್ಲವೂ ಸಾರ್ವಜನಿಕವಾಗಿ ಚರ್ಚಿತವಾಗುವಂಥ ವಿಚಾರ. ಒಬ್ಬ ರಾಜಕಾರಣಿಯಾದರೆ ಅವನಿಗೆ ಹತ್ತು ಹಲವು ಕಡೆಗಳಿಂದ ಸಂಪರ್ಕಗಳು ಬೆಳೀತಾ ಬರ್ತದೆ. ಅದರಲ್ಲಿ ಅಧಿಕಾರಿಗಳು ಬರ್ತಾರೆ, ಸಾರ್ವಜನಿಕರು ಬರ್ತಾರೆ, ರೊಕ್ಕಸ್ಥರು ಬರ್ತಾರೆ, ಪ್ರಭಾವಶಾಲಿಗಳು ಬರ್ತಾರೆ, ರಾಜಕಾರಣಿಗಳು ಬರ್ತಾರೆ, ಎಲ್ಲರೂ ಬರ್ತಾರೆ. ಅದೇ ರೀತಿ ಕಳ್ಳರು ಬರ್ತಾರೆ, ದರೋಡೆಕೋರರು ಬರ್ತಾರೆ, ಗೂಂಡಾಗಿರಿ ಮಾಡುವವರು ಬರ್ತಾರೆ, ಕೊಲೆಗಾರರು ಮಾಡುವವರು ಬರ್ತಾರೆ. ಬರುವುದಿಲ್ಲ ಅಂತ ಏನಿಲ್ಲ. ಯಾವ ರಾಜಕಾರಣಿಯ ಬೆನ್ನ ಹಿಂದೆ ಒಬ್ಬ ಕೊಲೆಗಾರ ಇಲ್ಲ ಅಂತ ಹೇಳಿ? ಪ್ರತಿಯೊಬ್ಬ ರಾಜಕಾರಣಿಯ ಬೆನ್ನ ಹಿಂದೆ ಒಬ್ಬ ಕೊಲೆಗಾರ ಇದ್ದಾನೆ, ಇಲ್ಲ ಅಂತ ಹೇಳಿ. ದೇವರಾಜ ಅರಸು ಅವರ ಬೆನ್ನ ಹಿಂದೆ ಎಂ.ಪಿ. ಜಯರಾಜ ಇದ್ದ. ವಿಧಾನಸೌಧದ ಒಳಗೆ ನುಗ್ಗಿ ಮುಖ್ಯಮಂತ್ರಿಯ ಕೊರಳು ಪಟ್ಟಿ ಹಿಡಿಯುವಂತಹ ತಾಕತ್ತಿನ ರೌಡಿ ಜಮು ಬೆಂಗಳೂರಲ್ಲಿ ನಡೆದಿದೆ.
ಪೊಲೀಸರು ಇರ್ಲಿಲ್ವಾ? ಇದ್ರು. ಘಟಾನುಘಟಿ ಪೊಲೀಸ್ ಅಧಿಕಾರಿಗಳು. ಆದ್ರೆ ಅದನ್ನು ತಡೀಲಿಕ್ಕೆ ಆಯ್ತಾ? ಯಾಕಂದ್ರೆ ಅವರಿಗೆ ಆ ರಾಜಕಾರಣದ ಬೆಂಬಲ ಇತ್ತು. ಅದರಿಂದಾಗಿ ರಾಜಕಾರಣದಲ್ಲಿ ಧರ್ಮ ಇರಬಾರ್ದು ಅಂತ ಹೇಳ್ತಾರೆ. ಧರ್ಮದಲ್ಲಿ ರಾಜಕಾರಣ ಇರ್ಬೋದಾ? ಹಾಗಾದ್ರೆ ರಾಜಕಾರಣದಲ್ಲಿ ರೌಡಿಸಮ್ ಇರ್ಬೋದಾ? ರೌಡಿಗಳು ವಿಜೃಂಭಿಸಬೇಕಾದ್ರೆ ರಾಜಕಾರಣಿಗಳ ಬೆಂಬಲ ಇರಲೇಬೇಕು. ಇಲ್ಲದ್ರೆ ಪೊಲೀಸ್ ಅಧಿಕಾರಿಗಳು ಏನೋ ಅವರನ್ನು ಹಾಲು ಮೊಸರು ಕೊಟ್ಟು ಸಾಕುವುದಿಲ್ಲ. ಅವ್ರು ಹಾಲು ಮೊಸರು ಕೊಡಬೇಕಾದ್ರೆ ಇವರ ಬೆಂಬಲ ಇರಬೇಕು. ಅದರಿಂದಾಗಿ ಎಲ್ಲರೂ ರಾಜಕಾರಣದಲ್ಲಿ ಸಚ್ಚಾರಿತ್ರ್ಯವಂತರು ಅಂತ ಹೇಳಲಿಕ್ಕೆ ಬರೋದೇ ಇಲ್ಲ. ಒಂದಲ್ಲ ಒಂದು ಲೋಪದೋಷ ಇರ್ತದೆ. ಯಾಕಂದ್ರೆ ಚುನಾವಣೆಯ ಸಂದರ್ಭದಲ್ಲಿ ಅವರಿಗೆ ಎಲ್ಲರೂ ಬೇಕಾಗುತ್ತೆ. ಆದ್ದರಿಂದಾಗಿ ಅವರು ಯಾರನ್ನು ದೂರ ತಳ್ಳುವಂತಹ ಪರಿಸ್ಥಿತಿಯಲ್ಲಿ ಅವರು ಇರುವುದಿಲ್ಲ. ಅದು ದೇವೇಗೌಡರಿಗೂ ಅಪ್ಲೈ ಆಗುತ್ತೆ, ಡಿ ಕೆ ಶಿವಕುಮಾರ್ ಅವರಿಗೂ ಅಪ್ಲೈ ಆಗುತ್ತೆ, ಸಿದ್ದರಾಮಯ್ಯನವರಿಗೂ ಅಪ್ಲೈ ಆಗುತ್ತೆ, ಯಡಿಯೂರಪ್ಪನವರಿಗೂ ಅಪ್ಲೈ ಆಗುತ್ತೆ. ಅದರಿಂದಾಗಿ ರಾಜಕಾರಣದಲ್ಲಿ ಸಚ್ಚಾರಿತ್ರ್ಯವಂತರನ್ನು ಹುಡುಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಸಾರ್ವಜನಿಕ ಜೀವನದಲ್ಲಿ ನಾವು ಯಾವ ರೀತಿ ಇರಬೇಕು ಎನ್ನುವುದನ್ನು ಮಾತ್ರ ರಾಜಕಾರಣಿಗಳು ಅರಿತುಕೊಳ್ಬೇಕು. ಇಲ್ಲದ್ರೆ ಇಂಥ ಅಪಸವ್ಯಗಳಿಗೆ ಕಾರಣ ಆಗುತ್ತೆ. ಯಾಕಂತ ಹೇಳಿದ್ರೆ, ಈ ಹಿಂದೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಒಬ್ಬರು ಸಚಿವರಾಗಿದ್ದರು, ಎಚ್ ವೈ ಮೇಟಿ ಅಂತ ಹೇಳಿ. ಅವರು ತನ್ನ ಕಚೇರಿಯಲ್ಲೇ ಒಂದು ಹೆಣ್ಮಗಳೊಂದಿಗೆ ಅಸಹ್ಯ ರೀತಿಯಲ್ಲಿ ಕಾಮಕೇಳಿ ನಡೆಸ್ತಿದ್ದಂಥ ವಿಡಿಯೋ ವೈರಲ್ ಆಯಿತು. ಇವರು ಸಚಿವರು, ಸಿದ್ದರಾಮಯ್ಯನವರನ್ನು ಸಚಿವ ಸ್ಥಾನದಿಂದ ಕೈ ಬಿಟ್ಟರೆ ಹೊರತು ಅದರ ಬಗ್ಗೆ ತನಿಖೆ ಮಾಡಲಿಲ್ಲ, ಅದರ ಬಗ್ಗೆ SIT ರಚನೆ ಆಗಲಿಲ್ಲ, ಅದರ ಬಗ್ಗೆ ಕೇಸು ದಾಖಲಾಗಲಿಲ್ಲ. ಆಯ್ತಾ? ಈಗ ಅದೇ ಮೇಟಿಯವರು ಸಿದ್ದರಾಮಯ್ಯ ಒಟ್ಟಿಗೆ ಇದ್ದಾರೆ, ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯವರು ಬಾಗಲಕೋಟೆ. ಹಾಗಾದ್ರೆ ಜನರ ಮನಸ್ಸು ನೆನಪು ಶಕ್ತಿ ಕ್ಷೀಣ ಅಂತ ಅನಿಸ್ತದೆ
ಅಲ್ಲ.
ಅಂತಹ ಕ್ಯಾರೆಕ್ಟರ್ನ ಅವರಿಗೆ ಇವರು ಲೋಕಸಭೆಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾಳೆ ಗೆದ್ರೆ
ಸಂಸದ.
ಪ್ರಜ್ವಲ್ ರೇವಣ್ಣ ಅಂದ್ರೆ ಯುವಕ, ಅವರ 70ರ ಆಸ್ಪಾಸಿನವರು ಮೇಟಿಯವರು.
ಹಾಗಾದ್ರೆ ಅವರಿಗೆ ಹೇಗೆ ಟಿಕೆಟ್ ಕೊಡಿಸಿದ್ರು ಸಿದ್ದರಾಮಯ್ಯ ಅವರು? ಪ್ರಶ್ನೆಗಳು ಬಂದೇ ಬರ್ತದೆ ರಾಜಕೀಯದಲ್ಲಿ. ಅದಕ್ಕೆ ಹೇಳೋದು, ರಾಜಕಾರಣದಲ್ಲಿ ನೀವು ಸಚ್ಚರಿತರೆ. ಇದೇ ಮಂಗಳೂರಿನ ಸರ್ಕಿಟ್ ಹೌಸಿನಲ್ಲಿ ಜನಾರ್ದನ ಪೂಜಾರಿ ಅವರು ಇದ್ದ ಸಂದರ್ಭದಲ್ಲಿ ಒಬ್ಬರು ಮಹಿಳೆ ಯಾವುದೋ ಒಂದು ವಿಚಾರಕ್ಕೆ ಅವರ ಹತ್ರ ಮಾತಾಡಲಿಕ್ಕೆ ಬಂದರು. ಪೂಜಾರಿ ಅವರು ರೂಮಿನಿಂದ ಹೊರಗೆ ಬಂದು ಮಾತನಾಡಿದರು. ಅವರು ಹೇಳಿದ್ರು, ಮಹಿಳೆಯರೊಂದಿಗೆ ನಾನು ರೂಮಲ್ಲಿ ಮಾತಾಡುವುದಿಲ್ಲ.
ಸಭ್ಯವಾಗಿ ವರ್ತಿಸಿದ್ರು, ಅಸಭ್ಯವಾಗಿ ವರ್ತಿಸಿದ್ರು.
ಸಭ್ಯವಾಗಿ ಅಸಭ್ಯವಾಗಿರು, ಮಹಿಳೆಯರೊಂದಿಗೆ ನಾನು ರೂಮಿನಲ್ಲಿ ಮಾತನಾಡುವುದಿಲ್ಲ. ಅವರು ಹೊರಗೆ ಕಾರಿಡಾರ್ ಅಲ್ಲಿ ನಿಂತು ಮಾತಾಡಿದರು. ಅವ್ರಿಗೇನೋ ಸಮಸ್ಯೆ ಇತ್ತು, ಅದಕ್ಕೆ ಏನೋ ಪರಿಹಾರ ಇದು ಮಾಡಿ. ಅದು ರಾಜಕಾರಣಿಗಳ ಮೇಲ್ಪಂಕ್ತಿ, ಸಭ್ಯತನದ ಮೇಲ್ಪಂಕ್ತಿ. ಹಾಗಂತೇಳಿ ಎಲ್ಲರೂ ಉಪ್ಪು ಖಾರ ಹುಳಿ ತಿನ್ನುವವರೇ ಇಲ್ಲಂತ ಅಲ್ಲ, ಆದರೆ ಅದಕ್ಕೊಂದು ಸಭ್ಯತೆ ಇದೆ. ಈ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಆತ ನಡೆದುಕೊಂಡ ರೀತಿ ಮತ್ತು ಒಟ್ಟಿಗೆ ಇದ್ದವರಿಗೆ ತನ್ನ ಒಳಗುಟ್ಟನ್ನು ಬಿಟ್ಟುಕೊಟ್ಟದ್ದು ಈಗ ಮೂಲವಾಗಿದೆ.
ಮೂಲವಾಗಿದೆ.
ಅಷ್ಟೇ. ಆದ್ರೆ ಅವರ ಬೆಂಬಲಕ್ಕೆ ನಿಂತಂತ ತಂದೆಗೂ ಸಂಕಟ ಉಂಟಾಯಿತು, ತಾಯಿಗೂ ಆ ಸಂಕಟ ಎದುರಾಗುತ್ತೆ. ಅದರಿಂದಾಗಿ ಇದು ಎಲ್ಲ ರಾಜಕಾರಣಿಗಳಿಗೂ ಒಂದು ಪಾಠ ಅಂತೂ ಖಂಡಿತ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.